ವೀರೇಶ ಅಂತ್ರಿ, ನನ್ನ ಮಗಳ ಗಂಡ್ರಿ ಅವರು. ಅವ್ರು ಬಂದಿಲ್ಲ, ನನ್ನ ಮಗನೂ ಬಂದಿಲ್ಲ.
ನನ್ನ ಗಂಡ ನನ್ನ ಗಂಡ.
ಇವತ್ತು ಫಂಕ್ಷನ್ನಾಗ ಏನಾಯ್ತು ಏನಾಯ್ತು ಶ್ವೇತಾ
ಯವ್ವ, ಏನಾದ್ ಗೊತ್ತ ಇವತ್ತ?
ಹೇಳು.
ನಾ ಹೋಗಿನಿ, ಮತ್ ಎಲ್ಲಾರು ಕೇಳಾಕತ್ರ, ನಿನ್ ಗಂಡನ ಹೆಸರು ಹೇಳ, ನಿನ್ ಗಂಡನ ಹೆಸರು ಹೇಳ ಅಂತ ಹೇಳಿ.
ಹ್ಞೂ ಹ್ಞೂ ಮತ್ತೆ ಹೇಳ್ಬಾರ್ದ ನೀನು?
ಅಯ್ಯ, ನಾ ಹೇಳಿ ಫಕೀರೇಶ್ ಯವ್ವ ನನ್ ಗಂಡನ ಹೆಸರ ಅಂತ.
ಹಾ ಹಾ
ಅವ್ರ ಹಿಂಗ್ ಹೇಳ್ತಾರ ಗಂಡನ ಹೆಸರ ಅಂತಂತಾರು.
ಮತ್ತೇನಂತ? ಹಾ
ಅದಕ್ಕ ಮತ್ತ ಅವ್ರಂದ್ರು ವಡಪ ಹಾಕ ಹೇಳ ಅಂತ.
ಹಂಗಂದ್ರ?
ಹ್ಞೂ, ನನಗೇನ್ ಗೊತ್ತಂತ ಹೇಳಿ ನಾನು.
ಹಾ ಅಯ್ಯ, ನನ್ ಕೇಳ್ಕೊಂಡು ಹೋಗ್ಬಾರ್ದ ನೀನು? ಸಾವಿರ ಕಲಿಸ್ತಿದ್ದೆ ನಾನು, ಇವತ್ತು ಕಲಿಸ್ತೀನಿ ಬಾ ನೀನು.
ನೀ ಏನ್ ಹೇಳ್ದಿ ನನಗ? ಆತ್ ಕಲಸ್.
ನೋಡ್ರಿ, ಗಂಡನ ಹೆಸರು ಈಗ ನೋಡ್ರಿ, ಶಶಿಕಲಾ ಶಶಿ ಶಶಿ ಅಂತಾರ, ಹಂಗ ಅನ್ಬಾರ್ದು ತಂಗಿ, ಗಂಡನ ಹೆಸರು ಕೂಗ್ಬಾರ್ದು. ನೋಡ್ರಿ, ಸ್ವಪ್ನ ಲಕ್ಷ್ಮೀಕಾಂತ್ ಅಂತಾಳ, ಹಂಗ ಅನ್ಬಾರ್ದು ಸ್ವಪ್ನ. ಗಂಡನ ಹೆಸರು ಕೂಗಿದ್ರ ಸ್ವಲ್ಪ ಆಯಸ್ಸು ಸ್ವಲ್ಪ ಕಡಿಮೆ ಆಗ್ತದಂತಾರ್ರಿ. ಅದಕ್ಕೆ ರೀ ರೀ ಅಂತ ಕರಿಬೇಕ್ರಿ, ಯಜಮಾನ್ರೇ ಅಂತ ಕರಿಬೇಕ್ರಿ, ಯಜಮಾನ್ರೇ ಅಂತ ಕರಿಬೇಕು. ಇನ್ ಮ್ಯಾಲಿಂದ ಈಗೆಲ್ಲ ನೀವು ಮಾಡರ್ನ್ ಯುಗದವ್ರಿ, ನೀವು ಹೆಸರು ಕೊಟ್ಟ ಕರಿತೀರಿ, ನಾವ್ ಏನ್ ಮಾಡಕ್ ಆಗ್ತದ?
ಅತ್ತೀರ ಅತ್ತೀರ ಅತ್ತೀರ
ಸೊ ಇನ್ ಮ್ಯಾಲಿಂದಾದ್ರೂ ನಮ್ಮ ಸಂಪ್ರದಾಯ ನಮ್ಮ ಸಂಪ್ರದಾಯನ ಉಳಿಸ್ಕೊಂಡು ಹೋಗ್ಬೇಕಂದ್ರ ನೀವೆಲ್ಲಾರು ಖುಷಿಯಿಂದ ಪ್ರೀತಿಯಿಂದ ರೀ ಯಜಮಾನ್ರೇ ಅಂತ ಕರಿಬೇಕು. ಸೊ ಹೆಸರು ಹೇಳ್ಬೇಕಂದ್ರ ಒಂದಷ್ಟು ವಡಪ ಹೇಳಿ ಹೇಳ್ಬೇಕ್ರಿ. ಅದು ಉತ್ತರ ಕರ್ನಾಟಕನಾಗ ಅವಕ್ಕೂ ವಡಪ ಅಂತಾರೆ. ವಡಪ ಅಂದ್ರೆ ಏನು ಅಂತ ನನ್ನ ಸೊಸೆಗೆ ಮತ್ತು ನನ್ನ ಮಗಳಿಗೆ ಆಲ್ರೆಡಿ ನಾ ಬರೆದು ಕೊಟ್ಟಿನ್ರಿ. ನಾನು ಒಂದ್ ಹೇಳ್ತೀನಿ, ಅವರು ಒಂದಾದ್ಮೇಲೆ ಒಂದು ಹೇಳ್ತಾರೆ.
ಅಲ್ರಿ ಅತ್ತೀರ, ಈಗೇನೋ ಹೇಳಿದ್ರಿ ನೀವು ಗಂಡನ್ ಹೆಂಗ್ ಕರಿಬೇಕು ಅಂತ, ರೀ ಯಜಮಾನ್ರೆ ಅಂತ.
ಹೇಳಿ. ಹೌದು,
ಒಂದ್ಸಲ ಟ್ರಯಲ್ ಮಾಡಿಸ್ಬಿಡೋಣಲ್ರಿ.
ಹ್ಞೂ ರೀ, ಮಾಡೋಣ.
ಶಶಿ ಕರಿಯೋಣಲ್ಲ, ಶಶಿ
ಶಶಿ ಬಾ ಇಲ್ಲಿ. ನೀ ಇನ್ನು ಮುಂದ ಶಶಿ ಶಶಿ ಕರೆಯಂಗಿಲ್ಲ ನೋಡ್ ತಂಗಿ, ಆಯ್ತಾ? ಬಾ ಇಲ್ಲಿ, ಮ್ಯಾಲ್ ಬಾ. ನಾ ಹೆಂಗ್ ಹೇಳ್ಕೊಡ್ತೀನಿ ಹಂಗ ಹೇಳ್ಬೇಕು ತಂಗಿ.
ಹಂಗ ಸಪ್ನಾಗೂ ಕರಿಯೋಣ್ರಿ.
ನಾ ಹೇಳ್ದಂಗ ಹೇಳ್ಬೇಕ್ರ?
ಸರಿ ಸರಿ ಶಾಂತ,
ಆದ್ರ ನಿನ್ ಗಂಡನ ಹೆಸರು ನಾ ಹೇಳೋದಿಲ್ಲ, ನೀ ಹೇಳ್ಬೇಕು.
ಸರಿ ಹೇಳೋಣ.
ಗೋಕಾಕ್ ಕರ್ದಂಟ,
ಗೋಕಾಕ್ ಕರ್ದಂಟು,
ಬಾಗಲಕೋಟ್ ಸಿಮೆಂಟ್, ಬಾಗಲಕೋಟ್ ಸಿಮೆಂಟ್.
ಬಾಗ್ಲಕೋಟ್ ಸಿಮೆಂಟ್.
ನಿನ್ ಗಂಡನ ಹೆಸರು ಹೇಳ್ಬಿಟ್ಟು ಇವರು ನನಗೆ ಪರ್ಮನೆಂಟ್, ಶಶಿಧರ್ ಅವರು ನನಗೆ ಪರ್ಮನೆಂಟ್.
ಶಶಿಧರ್ ಅವರು ನನಗೆ ಪರ್ಮನೆಂಟ್.
ನಿನ್ ಗಂಡನ ಹೆಸರು ನೀ ಹೇಳ್ಬೇಕು, ನನಗೆ ಹೇಳಕ್ ಹಚ್ಚಿ ಅಲ್ಲ ತಂಗಿ ನೀನು. ಬಾಳ್ ಚಂದ ಹೇಳ್ದಿ, ಇನ್ ಮ್ಯಾಲ್ ಶಶಿ ಅಂತ ಕರಿಬಾರ್ದು, ಆಯ್ತಾ?
ಹಂಗ ಸಪ್ನ ಅವ್ರ ಬರ್ರಿ ಒಂದ್ ಬರ್ರಿ.
ಬರ್ರಿ.
ನಾಚ್ಕೋಬೇಡ, ಬರ್ರಿ.
ಈಗ ನನ್ ಮಗಳು ನನ್ ಸೊಸಿ ಹೆಂಗ್ ಹೇಳ್ತಾರ ನೋಡಾತ್ರಿ. ಇದು ಆ, ಎಳ್ಳು ಹುರ್ದಂಗ್ ಪಟ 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 ಕಲ್ಸಿನ್ರಿ ಅವ್ರಿಗೆ, ಹೇಳ್ತಾರ. ಈಗ ಸಪ್ನಾದ ಸರ್ದಿ ಐತಿ, ನಾ ಹೇಳ್ದಂಗ್ ಹೇಳ್ಬೇಕಾ ತಂಗಿ?
ಆಯ್ತವ್ವ.
ಧಾರವಾಡದಾಗ ಇರೋದು ಮುರುಘಾ ಮಠ.
ಧಾರವಾಡದ ಧಾರವಾಡ ಆಗಿರುವುದು ಮುರುಘಾ ಮಠ.
ಮುರುಘಾ ಮಠ. ಹುಬ್ಬಳ್ಳಿಯಾಗಿರೋದು ಮೂರ್ ಸಾವಿರ ಮಠ.
ಹುಬ್ಬಳ್ಳಿ ಆಗಿರುವುದು ಮೂರ್ ಸಾವಿರ ಮಠ.
ನಿಮ್ಮ ಮನೆಯವರ ಹೆಸರು ಹೇಳ್ಬೇಕು, ಅವರ ಹೆಸರು ಹೇಳ್ತೀನಿ ಕೊನೆ ತನಕ. ನಿಮ್ಮ ಮನೆಯವ್ರ ಹೆಸರು ಹೇಳ್ತಂಗಿ, ಲಕ್ಷ್ಮೀಕಾಂತ್ ಅವ್ರ ಹೆಸರು ಹೇಳ್ತೀನಿ ಕೊನೆ ತನಕ.
ಲಕ್ಷ್ಮೀಕಾಂತ್ ಅವ್ರ ಹೆಸರು ಹೇಳ್ತೀನಿ ಕೊನೆ ತನಕ.
ಹಾ, ಇನ್ಮೇಲೆ ಗಂಡನ ಹೆಸರು ಹೇಳಾಗ ಹಿಂಗ್ vadapu ಹೇಳೇ ಹೇಳ್ಬೇಕು. ಆಯ್ತಂತ ಹೇಳಿ.
ಆಯ್ತು. ಚಲೋ ಹೇಳ್ಕೊಟ್ರಿ ನೋಡ್ರಿ ನನಗಂತೂ. ಆಮೇಲೆ ಶಶಿ ಅವರ, ಸಪ್ನ ಅವರ, thanks ರೀ ನಿಮಗ ಸ್ಟೇಜ್ ವರೆಗೂ ಬಂದು ಟ್ರಯಲ್ ಕೊಟ್ಟಿದ್ದಕ್ಕ. ಆಮೇಲೆ ಒಂದೆರಡು ನನಗೂ ಏನೋ ನೆನಪಾದ ನೀವ್ ಹೇಳಿದ್ಮ್ಯಾಲ ಹೇಳ್ತೀನಿ, ತಪ್ಪಿದ್ರೆ ಒಂಚೂರು ಸರಿ ಮಾಡ್ರಲ್ಲ.
ಹೇಳಿ ಹೇಳ್ತಂಗಿ ಹೇಳಿ. ಹ್ಮ್ ಹಾ ಕರೆಕ್ಟ್ ಅದಿನಲ್ಲ ನಾನು ಅತ್ತೆ ಅಂತ ಎದಕ್ಕದೀನಿ ನಾನು ಎಲ್ಲ ಹೇಳ್ತೀನಿ ಮಾಡಿ ನೀನು.
ಹಾ, ಅದಕ್ಕ ಹೇಳ್ರೆ ನಾನು. ಇವತ್ತು ಕೇಸರಿ ಸೀರೆ ಉಟ್ಕೊಂಡಿವೆಲ್ಲಾರು, ಅದಕ್ಕೆ ಕೇಸರಿ ಕಲರ್ ಮ್ಯಾಲ ಒಂದ್ ಹೇಳ್ತೋಣ, ಆಯ್ತಾ?
ಸ್ವಲ್ಪ ದೂರ ಬನ್ನಿ, ದೂರ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಕೇಸರಿ ಸೀರೆ ಉಟ್ಟು ಕೆರೆ ನೀರಿಗೆ ಹೋಗುವಾಗ ವಾರ್ಗಿ ಗೆಳತಿಯರ್ ಸೆರಗ್ ಹಿಡಿದು ಕೇಳ್ತಾರ. ಇಂಥವ್ರ ಅಂದ್ರ ಅಪ್ಪ ಅಮ್ಮ. ಹೆರ್ಕಲ್ ಅವ್ರ ಮಗಳಾದೆ, ಪಾಟೀಲ್ರ ಸೊಸಿ ಆದೆ, ಊರಿಗೆ ಉತ್ತಮಳಾದೆ, ನನ್ನವರ ಮನೆಗೆ ಮಹಾಲಕ್ಷ್ಮಿ ಆದೆ, ಪತಿಗೆ ಒಪ್ಪುವ ಸತಿ ಆದೆ. ರಾಜೇಶನ್ ಹೆಸರು ಹೇಳ್ತೀನಿ, ಈ ರೇಣುಕಾ ಪಾಟೀಲ್.
ಏನ್ ಸಂಕೋಚ ನೋಡ್ರಿ,
ನೋಡ್ರಿ ಎಷ್ಟ್ ನಾಚ್ತಾಳ.
ಹಂಗೆ ನಾಚ್ಕೊಂಡ್ಬಿಟ್ರು.
ನಾ ನಾವೊಂದ್ ಹೇಳಿ ಯವ್ವ.
ಹಾ ಹೇಳುವ ಹೇಳು.
ಆರ್ ಮೊಳ ಹೂವು ಎಲ್ಲಾರ್ಗ ಅರ್ಥ ಆತಿಲ್ರಿ?
ಹ್ಞೂ
ಆರ್ ಮೊಳ ಹೂವು, ಮೂರ್ ಬಾರ್ ಪತ್ರಿ, ಶೃಂಗಾರ ಮನಿ ಮೇಲೆ ಕೂತ್ಕೊಂಡು ಲಿಂಗ ಪೂಜೆ ಮಾಡ್ತಾರ ನನ್ ಫಕೀರೇಶ್.
ನೋಡಿ ನನ್ನ ಸೊಸಿ ಮಗಳು ಹೇಳ, ನಾನು ಹೇಳ್ಬೇಕಲ್ರಿ. ನೋಡಿ ಇಷ್ಟು ವಯಸ್ಸಾದ್ರೂ ನನಗೂ ಸ್ವಲ್ಪ ನಾಚಿಕೆ ಐತಿ ಇಲ್ಲ ಬೆಂಕಾಣ ಐತ್ರಿ. ಹೇ ಹೇಳ್ತೀನಿ.
ಬಂದ್ರೆ ಹೋಗ್ರಿ ಅಲ್ಲಿ.
ಸ್ವಲ್ಪ ಧೈರ್ಯ ಬರ್ತದೆ, ಬರ್ರಿ.
ಉಪ್ಪಿಟ್ಟು ಬಾಳ ಉದುರ, ಉಪ್ಪಿಟ್ಟು ಬಾಳ ಉದುರ, ಉಳ್ಳಾಗಡ್ಡಿ ಪದರ್ ಬಾಳ, ಉಳ್ಳಾಗಡ್ಡಿ ಪದರ್ ಬಾಳ, ನನ್ನ ಮ್ಯಾಲೆ ಶಿವಾನಂದವ್ರ ನೆದರ್ ಬಾಳ.
ಬರೀ ಬರೀ ಭಾರ ಭಾರ ಕೇಳಿಸ್ ನೋಡ್ರಿ.
ಇನ್ನೊಂದ್ ಹೇಳ್ರ, ಊಟಕ್ಕ ಉಪ್ಪಿನಕಾಯಿ ಇದ್ರ ರುಚಿ, ತಾಂಬೂಲ್ದಾಗ ಸುಣ್ಣಿದ್ರ ರುಚಿ, ರಾಜೇಶ್ ಅವರ ಅಭಿರುಚಿಗೆ ತಕ್ಕ ನಾನಿದ್ರ ಬಾಳೆಲ್ಲ ರುಚಿ.
ಇನ್ನೊಂದ್ ಹೇಳ ಯವ್ವ.
ಹಾ ಹೇಳುವ.
ಕೃಷಿಕರು ಮಾಡುವುದು ಎರಡು ಗಿಡಗಳ ಕಸಿ. ಕಸಿ ಅಂದ್ರೆ ಗೊತ್ತಲ್ರಿ ಎಲ್ರಿಗೂ?
ಹ್ಮ್.
ಫಕೀರೇಶ್ ಹೆಸರು ಹೇಳ್ತೀನಿ, ಹೊಟ್ಟಿನವರವರ ಸೊಸಿ.
ಉಟ್ಟು ತೊಟ್ಟು ಹೇಳ್ತೀನಿ ಅಣ್ಣತಮ್ಮರ ಹೆಸರು, ಉಂಡು ತಿಂಡು ಹೇಳ್ತೀನಿ ತಾಯಿ ತಂದೆಯ ಹೆಸರು, ಹೋಗಿ ಬಂದು ಹೇಳ್ತೀನಿ ಬಂಧು ಬದಗದ ಬಂಧು ಬಳಗದ ಹೆಸರು, ಸಾವಿರಾರು ಮಂದ್ಯಾಗ ಕುಂತ ಹೇಳ್ತೀನಿ ಶಿವಾನಂದವ್ರ ಹೆಸರು.
ಯಪ್ಪ ಕೇಳಿ
ಇಲ್ಲ ಕೇಳಿಲ್ರಿ, ನಾನು ಬಂದು ಹೇಳ್ತೀನಿ ಅಲ್ಲಿ.
ಆಯ್ತು, ಹೇಳ್ ಬರ್ರಿ.
ರೀ ಅತ್ತಿಯರ, ಇವೆಲ್ಲ ವಡಪುಗಳು ನಿಮ್ ಕಾಲದಲ್ಲೇನ್ರಿ? ನಾನೊಂದೆರಡು ಹೊಸ ಮಾಡರ್ನ್ ವಡಪನು ಹೇಳ್ಕೊಡ್ತೀನಿ.
ಮತ್ ನೀ ಈಗ ಹೇಳಬೇಕಲ್ಲ ತಂಗಿ, ಇಟ್ಟು ಓದಿ ಬರದಿ ಅಂದ್ರೆ ಹೇಳಬೇಕು ನೀ.
ಹಾ, ಎಲ್ಲಾರು ಈಗ ಜಾಸ್ತಿ ಅಂದ್ರ I T ಒಳಗದಾರ, ಅವ್ರಿಗೊಂದೆರಡು ಕಳ್ಸ್ಕೊಡೋಣಲ್ಲ.
ಆಯ್ತು, I T B T ಮುಂದೆ ಒಂದು ಬೀಳಿ ಬಿಡು ಒಂದು.
ಎಲ್ ನೋಡಿದ್ರು ಈಗ I T B T, ತಾಳ್ಳಾರೆ ರಾಜೇಶನ್ ಕಿಟಿ ಕಿಟಿ.
ಯವ್ವ, ನಾನೊಂದು ಹೇಳ್ತೇನೆ ಕೇಳ. ನಮಗೆ ಬೇಕಾಗಿದೆ ಬೆಂಗಳೂರಿನಲ್ಲೊಂದು ಸೈಟು, ಅದಕ್ಕಾಗಿ ನನಗೂ ನನ್ನ ರಾಯರಿಗೂ ನಿತ್ಯ ಫೈಟ್ ನನ್ನ ಫಕೀರೇಶನ್ ಜೊತೆ.
ಮತ್ ನಾ ಏನ್ ಕಡಿಮೆ, ಹಳೆ ಕಾಲದಕ್ಕಾದ್ರೆ ನಾನು ಹೊಸದ್ ಕಲ್ತೀನಿ ತಂಗಿ.
ಗೊತ್ತ ನನಗ, ನೀವೆಲ್ ಬಿಡ್ತೀರಿ?
ಬಂದಿದೆ ಅಪ್ರೈಸಲ್ ಸೀಸನ್, ಬಂದಿದೆ ಅಪ್ರೈಸಲ್ ಸೀಸನ್, ಆದರೂ ಶಿವಾನಂದರಿಗೆ ಇಲ್ಲ ಟೆನ್ಷನ್.
ಇನ್ನೊಂದ್ ಹೇಳೋಣ. ಹಾ, ಇನ್ನೊಂದು ಅದಾವೇನ್ ನಿಮ್ಮ ಹತ್ರ? ಮುಗ್ಸೋಣ. ಇನ್ನೊಂದ್ ಹೇಳ್ಬಿಡ್ರಿ. ಹಾ, ಕೈಯಾಗ ಹಿಡ್ಕೊಂಡ್ರ ಲ್ಯಾಪ್ಟಾಪ್ ರಾಜೇಶ್ ಕಾಣಿಸ್ತಾರೋ ಟಿಪ್ ಟಾಪ್.
ದೂರ್ ನಿಂತ್ ಕೇಳ್ರಿ ದ್ರೌಪದಿ ಹೆಸರು, ಸರದ್ ನಿಂತ್ ಕೇಳ್ರಿ ಸರಸ್ವತಿ ಹೆಸರು, ಹತ್ತು ಮಂದ್ಯಾಗ ಕೇಳ್ರಿ ಅತ್ತಿ ಮಾವನ ಹೆಸರು, ಕುಂತ ಮಂದ್ಯಾಗ ಕೇಳ್ರಿ ತಂದೆ ತಾಯಿ ಹೆಸರು, ಆರತಿ ಮಾಡ್ಬೇಕಾದ್ರ ಕೇಳ್ರಿ ಶಿವಾನಂದವರ ಹೆಸರು. ಆ, ಹೇಳ್ತೀರೇನ್ರಿ?
ಯಪ್ಪ ಬನ್ನಿ.
ಸೊ ಎಲ್ಲಾರು ಎಲ್ಲಾರು ಕಲ್ಕೊಳ್ರಿ.
ಬಾರಪ್ಪ.
ಇನ್ ಮ್ಯಾಲ ನಿಮ್ ಗಂಡಂದಿರಿಗೆ ರೀ ಯಜಮಾನ್ರೆ ಅಂತ ಕರೀರಿ. ಫಂಕ್ಷನ್ನು ಅದು ಇದು ಇದ್ದಾಗ ಈ vadapu ಕಟ್ಟಿ ಗಂಡನ ಹೆಸರು ಹೇಳ್ಬೇಕು. ನಿಮ್ಮ ಸೌಭಾಗ್ಯ ಮಾಂಗಲ್ಯ ಎಲ್ಲ ಚೆನ್ನಾಗಿ ಆಗ್ತದ ಅಂತ ಈ ಮೂಲಕ ನಾವು ಕೇಳ್ಕೊಳ್ತೀವಿ, ಹೇಳ್ತೀವಿ.
ಚಲೋ ಹೇಳ್ಕೊಟ್ರಿ ನೋಡ್ರಿ, ಭಾಳ ಚಲೋ ಆತ. ಇನ್ ಮುಂದಿನ ಫಂಕ್ಷನ್ಗೆ ಎಲ್ಲಾರು ಬರ್ತೀರಲ್ಲ, ಎಲ್ಲಾರು ಒಂದೊಂದು ವಡಪ ಕಲ್ಕೊಂಡ್ ಬರ್ರಿ. ಇಷ್ಟೊಂದು ವಡಪ ಕಲ್ಸೇವ್ ನಾವೆಲ್ಲಾರು ಅಲ್ಲೇನ?
ಆಯ್ತು, ಮುಗೀತ್ರಿ ಫಂಕ್ಷನ್ನು. ಮತ್ತ ನನ್ನ ಸೊಸಿಗೆ ಹೆಣ್ಣು ಮಗಳು ಹುಟ್ಟೈತ್ರಿ ಇವತ್ತ. ನಾಳೆಗೆ ನಾಮಕರಣ ಐತ್ರಿ, ಎಲ್ಲಾರು ನಾಮಕರಣಕ್ಕೆ ಬರ್ಬೇಕು. Thank you.
ಒಂದ್ ನಾಲ್ಕು ಹೆಸರು ಇಟ್ಕೊಂಡ್ ಬರ್ರಿ, ನೋಡೋಣ ಅಂತ ಯಾವ ಹೆಸರು ಇಡಬೇಕಂತ ಹೇಳಿ.
ಅಲ್ರಿ, ಒಂದ್ ನಿಮಿಷ ನಿಂತ್ಕೊಳ್ರಿ. ನಿನ್ನೆ ಬಂದು ಸೀಮಂತದ ಹಾಡು ಹೇಳ್ತೀನಿ ಹೇಳ್ಬಿಟ್ಟು ಇವತ್ತಾಗ್ಲೇ ಹೆಣ್ಮಗು ಹೆತ್ತಾಳೆ ಅಂತಿರಲ್ಲ, ಯಾವ ಸೀಮಿದ್ರಿ ಇದು?
Sir, ಇದು ಒಂದ್ ದಿನ ಅಂದ್ರೆ ಒಂಬತ್ ತಿಂಗಳು ಅನ್ಕೋಬೇಕ್ರಿ. ಯಾಕಂದ್ರೆ ಇರೋದೇ ಒಂಬತ್ತೇ ದಿನ ಪ್ರೋಗ್ರಾಮ್ ಅಲ್ರಿ. ಮತ್ ಪಿಕ್ಚರ್ನಾಗೆಲ್ಲ ಹೆಂಗ್ ಮಾಡ್ತಾರ್ರಿ, ಮೂರ ತಾಸ್ನ್ಯಾಗ ಮದ್ವೆ ಆಗ್ತೈತಿ, ಪ್ರೆಗ್ನೆಂಟ್ ಆಗ್ತಾರ, ಮಕ್ಳು ಹುಟ್ಟುತ್ತಾರ, ಮದ್ವಿ ಮಾರನೇ ಬೇರೆ ಮಾಡ್ತಾರ. ಹಂಗಾರಿ ಇದೂನು.
ಓಕೆ, ಹಾಗೆ ನೀವು ಹೇಳಿದ ಮೇಲೆ ಅದನ್ನ ನಂಬ್ಕೊಳ್ತೀವಿ. ಹೋಗ್ಲಿ, ಶ್ರೀಮಂತದಂತೂ ಊಟಕ್ಕೆ ಹಾಕ್ಲಿಲ್ಲ, ತೊಟ್ಲಿದಾದ್ರೂ ಊಟಕ್ಕೆ ಹಾಕ್ತೀರನ? ಆಯ್ತು, ಶ್ರೀಮಂತದಿಗಿದೆಯಾ? ಓಕೆ, ತೊಟ್ಲಿಗೆ ಎಲ್ರು ಊಟಕ್ಕೆ ಹೋಗೋಣ ನನ್ ಬನ್ರಿಪ್ಪ ನಾಮಕರಣಕ್ಕೆ.
Thank you everybody. ಶರಣ್ರಿ.
ಶರಣ್ ಶರಣ್ರಿ.